ಇಂದು ದೇಶದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಹಿನ್ನೆಲೆ ಗುಮ್ಮಟ ನಗರಿ ವಿಜಯಪುರದಲ್ಲಿ ಗಣರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು ವಿಜಯಪುರ ನಗರದ ಡಾ ಬಿ ಆರ್ ಅಂಬೇಡ್ಕರ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜಿಲ್ಲಾಡಳಿತದ ವತಿಯಿಂದ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ ಅವರು ರಾಷ್ಟ್ರಧ್ವಜಾರೋಹಣ ನೆರವೇರಿಸಿದರು ಇದಕ್ಕೂ ಮುನ್ನ ಮಹಾತ್ಮ ಗಾಂಧಿ ಹಾಗೂ ಡಾ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಸಲ್ಲಿಸಲಾಯಿತು ಧ್ವಜಾರೋಹಣದ ಬಳಿಕ ವಿವಿಧ ಪೊಲೀಸ್ ಹಾಗೂ ಸಂಘಟನೆಗಳ ತಂಡಗಳಿಂದ ಆಕರ್ಷಕ ಪಥಸಂಚಲನ ನಡೆಯಿತು ತೆರೆದ ವಾಹನದಲ್ಲಿ ನಿಂತು ಸಚಿವ ಎಂಬಿ ಪಾಟೀಲ ಅವರು ಪಥಸಂಚಲನದಲ್ಲಿ ಭಾಗವಹಿಸಿದ ತಂಡಗಳಿಗೆ ಗೌರವ ಸಲ್ಲಿಸಿದರು ಇದೇ ವೇಳೆ ಜಿಲ್ಲೆಯ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಿತು ದೇಶಭಕ್ತಿ ಮೂಡಿಸುವ ನೃತ್ಯ ಹಾಗೂ ಗೀತಗಾಯನ ಕಾರ್ಯಕ್ರಮಗಳು ಸಾರ್ವಜನಿಕರ ಮನಸೆಳೆಯುವಂತಿದ್ದವು ಈ ಸಂದರ್ಭದಲ್ಲಿ ನಗರ ಶಾಸಕ ಬಸನಗೌಡ ಪಾಟೀಲ ಯತ್ನಾಳ ಸೇರಿದಂತೆ ಜಿಲ್ಲಾಡಳಿತದ ಹಿರಿಯ ಅಧಿಕಾರಿಗಳು ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಒಟ್ಟಾರೆ ವಿಜಯಪುರದಲ್ಲಿ ನಡೆದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ದೇಶಭಕ್ತಿ ಹಾಗೂ ಸಂಭ್ರಮದಿಂದ ಕೂಡಿತ್ತು ಸಾಂಸ್ಕೃತಿಕ ಮೌಲ್ಯಗಳನ್ನು ಪ್ರದರ್ಶಿಸುವ ಮತ್ತು ಆಕರ್ಷಕವಾದ ಮತ್ತು ಆಕರ್ಷಕವಾದ ಕಳೆಯುವ ಏಕರೂಪದ ಹೆಚ್ಚರಿಕೊಂದಿಗೆ ಸಾಧುವ ನಾವು ಈ ಪತ್ರ ಸಂಚಲವನ್ನು ವೀಕ್ಷಿಸಲಿದ್ದಾರೆ ಡಾಕ್ಟರ್ ಎಂ ಬಿ ಪಾಟೀಲ್ ಸರ್ ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವರು ಕರ್ನಾಟಕ ಸರ್ಕಾರ ಮತ್ತು ವಿರುದ್ಧ

ಶಾಂತಿ ನೇತನೆನ ಸಿವಿಎಸ್ಸಿ ಇಂಟರ್ನیشنل ಶಾಲೆ ಕೋಮಲ ನೇಹಾ ಕಲ್ಯಾಣಿ ಶ್ರೀ ರೂಪಮಾಲಾ ಪ್ರಾಥಮಿಕ ಶಾಲೆ ಜೈಪುರ కుమార్ ಚೇತನ ಪಡಗಾಣು ಸೇಂಟ್ ಜೋಸೆಫ್ ಶಾಲೆ ವಿಜಯ ಡಿಆರ್ ಘಟಕ ವಿಜಯಪುರ ಐಬರ ನೇತೃತ್ವದಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ವಿಗತಾನಿಯ ಪತ್ರ ಸಂಚಲನ ವೀಕ್ಷಣೆ ಯನ್ನು ಆಹ್ವಾನita ಇದೆ ನಾವು ಹೆಣ್ಣು ಮಕ್ಕಳು ತೊಟ್ಟಿಲು ತೂಗೋದಕ್ಕೂ ಸೈ ನಾಡನ್ನ ಆಗೋದಕ್ಕೂ ಸೈ ಅಂತ ಹೇಳಿ ಐ ಪಿ ಎಸ್ ಅನ್ನು ಮಾಡೋದ್ರ ಮೂಲಕ ಹೊಸ ಸಂಚಲನವನ್ನ ಮುನ್ನಡೆಸ್ತಾ ಇದ್ದಾರೆ ನಮ್ಮ ಎಲ್ಲ ವಿದ್ಯಾರ್ಥಿಗಳಲ್ಲಿ ವಿನಂತಿಯನ್ನು ಮಾಡ್ತಾರೆ ಜೋರಾದ ಚಪ್ಪಾಳೆಗಳ ಮೂಲಕ ಹೊಸ ಸಂಚಲನವನ್ನ ಸ್ವಾಗತಿಸೋಣ ಮಗ ಜಿಲ್ಲಾ ಉಸ್ತುವಾರಿ ಸಚಿವರು ಗೌರವ ವಂದನೆ ಅಂತ ಮೊದಲ

அத்தியா சச்சியில் வேடிகளாக விஜயபுரம் ಮತ್ತು ಅಖಂಡತೆಯಲ್ಲಿ ಕಂಡು ಜಾತಿ ಭವ್ಯತೆಯನ್ನು ಮತ್ತು ಸಾರ್ವಭೌಮಕ್ಕೆ ಸಂರಕ್ಷಿಸಿಕೊಂಡು ಜನಪರ ಆಡಳಿತ ನೀಡಿರುವ ನಮ್ಮ ನಾಡಿನ ಹೆಮ್ಮೆ ಮುಖ್ಯಮಂತ್ರಿಗಳಾದಂತ ನಾಯಕತ್ವದಲ್ಲಿ ನಮ್ಮ ಕರ್ನಾಟಕ ಕರ್ನಾಟಕ ಸರ್ಕಾರವು ಶ್ರದ್ಧೆ ನಿಷ್ಠೆ ಪ್ರಾಮಾಣಿಕತೆ ಮತ್ತು ಕಾಳಜಿಪೂರ್ವಕ ಪಾರದರ್ಶಕ ಆಡಳಿತ ನೀಡುತ್ತಾ ರಾಜ್ಯದ ಸರ್ವ ಜನರ ಸಮಾಜದ ಒಂದಿಗೆ ವಿಶೇಷವಾಗಿ ಸಂವಿಧಾನದ ಮಹತ್ವ ಜಾಗೃತಿಯನ್ನ ಮೂಡಿಸಲು ಸರ್ಕಾರಿ ಕಚೇರಿಗಳಲ್ಲಿ ಸಂವಿಧಾನದ ಆತ್ಮವನ್ನ ಕರೆದುಕೊಳ್ಳುವ ಪೀಠಿಕೆಯನ್ನು ಅಳವಡಿಸಲಾಗಿರುತ್ತದೆ ವತಿಯಿಂದ ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನ ಪೀಠ ರೂಪಿಸಲಾಗುತ್ತದೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಮತ್ತು ಸಂವಿಧಾನ ಸಮರ್ಪಣಾ ದಿನಾಚರಣೆಗಳನ್ನು ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿ ಆಚರಿಸುವುದರ ಮೂಲಕ ಸಂವಿಧಾನದ ಜಾಗೃತಿಯನ್ನು ಮೂಡುವುದೊಂದಿಗೆ ನಮ್ಮ ಸರ್ಕಾರ ಸಂವಿಧಾನದ ಎತ್ತಿ ಹಿಡಿಯುತ್ತಿದೆ ಎಂದು ಹೇಳಿದ ಕರ್ನಾಟಕ ಸರ್ಕಾರದ ನಮ್ಮ ಸರ್ಕಾರದ ಹೆಮ್ಮೆಯ ಪಂಚಾಯತ್ ಗ್ಯಾರಂಟಿ ಯೋಜನೆಗಳನ್ನ ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಂತ ಯಶಸ್ವಿಗೊಳಿಸುವ ಉದ್ಘಾಟನೆ ಮಾಡಿದೆ ನಾಡಿನ ಬಡವರ ಹಸಿರು ನಿಲ್ಲಿಸುವ ಬಡವರ ಮತ್ತು ಜನರ ಯೋಜನೆಗಳು ಅನ್ನ ಬರೋದ ಯೋಜನೆ ಯೋಜನೆಯಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಹದಿನಾಲ್ಕು ಲಕ್ಷ ಐವತ್ತೈದು ಸಾವಿರ ಜನರು ಫಲಾನುಭವಿತ್ತು ಒಟ್ಟು ಇಲ್ಲಿಯವರೆಗೆ ನಾಲ್ಕುನೂರ ಐವತ್ತೇಳು ಕೋಟಿ ಖರ್ಚು ಆಗಿರುತ್ತದೆ ಮಹಿಳಾ ಸಬಲೀಕರಣ ಮತ್ತು ಸ್ವಾಮಿಮಾನಂದ ತಕ್ಕಂತಾದಂತಹ ಯೋಜನೆ ಅದೇ ಕುಟುಂಬದ ಯಜಮಾನಿಯ ಮಹಿಳೆಗೆ ಆಯನೇ ಎರಡು ಸಾವಿರ ರೂಪಾಯಿಗಳಂತೆ ಡಿ ವಿಟಿ ಮೂಲಕ ಪಾವತಿ ಮಾಡಲಾಗಿದ್ದು ವಿಜಯಪುರ ಐದು ಲಕ್ಷದ ಮೂರು ಸಾವಿರ ಫಲಾನುಭವಿಗಳಿದ್ದು ಇದುವರೆಗೆ ಎರಡು ಸಾವಿರದ ಒಂದು ಕೋಟಿ ಲಕ್ಷ ರೂಪಾಯಿಗಳನ್ನ ಪಾವತಿಸಲಾಗಿದೆ ಬುಡನ್ ಬುಕ್ ಆಫ್ ಶುಭಾಶಯ ಕೈಗಾರ ಕರ್ನಾಟಕದ ಸಾಂಸ್ಕೃತಿಕ ನಾಯಕ இதற்கு சூตี அண்ணா அஸ்ஸல்லாமுவர்க்கே சத்யமானல சம்பந்தர் அண்ணார்வர்க்கு abelian நானல்ல சமதர்மர் பர்மபுர்னசி சிதேஸ்வர சாந்திவர்க்கே பக்தி ஆணும் என்ன செஞ்சுக்கணும் மஸ்ஸல்லாவிடம் ஒன்றுமே மற்றோரே எதுவும் ಗಣರಾಜ್ಯೋತ್ಸವದ ಶುಭಾಶಯಗಳು ಶಿಕ್ಷಣ ಸಂಘಟನೆ ಮತ್ತು ಹೋರಾಟ ಎಂಬ ಆಸ್ತ್ರಗಳಿಂದ ತತ್ವವನ್ನು ಹಿಡಿದು ಭಾರತದ ಪ್ರಬುದ್ಧತೆಯ ಕಡೆ ಕೊಂಡೊಯ್ಯಲು ಪ್ರಯತ್ನಿಸಿದ ಬಾಯಿಗಳ ಶಿಲ್ಪ ಮತ್ತು ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ပါတီရဲ့ဇေနနဆွေးနွေးပွဲတက်ရောက်တဲ့ခေါင်းဆောင်တွေစွန့်ဦးစရဲနိဂုံးနေ့ဒီက္ခာဆောင်ရမ္မောတာအ ధ్యక్ష ဒိဝိဇေဘုန်းကြီးကငမောနာမူစာစကရေဒီနယ်တွေကအားလုံးကိုခန့်မှန်းပြီးမခေရီမာခေရီသောဒ